ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ತೊಂಬತ್ತೇಳನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಜೆರಂಡ್ ಅಂದರೆ ಏನು ಅನ್ನೋದನ್ನು ಕಲಿಯೋಣ, ಸರಿನಾ? ಈಗ ಡ್ರಿಂಕ್ ಅಂದರೆ ಕುಡಿ ಅಂತ. ಡ್ರಿಂಕ್ ಅನ್ನುವಂಥದ್ದು ಒಂದು ಕ್ರಿಯಾಪದ, ಸರಿ ಅಲ್ವಾ? ಈಗ ಈ ವಾಕ್ಯ ನೋಡಿ, I am drinking water ಅಂತ. ಅಂದರೆ ನಾನು ನೀರು ಕುಡಿಯುತ್ತಾ ಇದ್ದೇನೆ ಅಂತ ಅರ್ಥ, ಸರಿ ಅಲ್ವಾ? ಇಲ್ಲಿ ಡ್ರಿಂಕಿಂಗ್, ಡ್ರಿಂಕಿಂಗ್ ಅಂದರೆ ಕುಡಿಯುತ್ತಾ ಅನ್ನುವ ಅರ್ಥ, ಸರಿ ಅಲ್ವಾ? ಈ ಡ್ರಿಂಕಿಂಗ್ ಅನ್ನುವ ಪದ ಈ ಒಂದು ವಾಕ್ಯವನ್ನು ಕಂಟಿನ್ಯೂಸ್ ಟೆನ್ಸಲ್ಲಿ ಇದೆ ಅಂತ ಹೇಳ್ತಾ ಇದೆ, ಸರಿನಾ? ಅದೇ ಇಲ್ಲಿ ನೋಡಿ, is this drinking water? ಇದು ಕುಡಿಯುವ ನೀರಾ? ಈಗ ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕೇನಂದ್ರೆ, ಡ್ರಿಂಕಿಂಗ್ ಅನ್ನುವ ಪದ ಒಂದು ಆಜೆಕ್ಟಿವ್ ತರ ಕೆಲಸ ಮಾಡ್ತಾ ಇದೆ ಅಂತ. ಅಜೆಕ್ಟಿವ್ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತುಂಟು ಅಲ್ವಾ? ಅಜೆಕ್ಟಿವ್ ಏನ್ ಮಾಡ್ತದೆ? ನಾಮಪದದ ಬಗ್ಗೆ ಇನ್ನಷ್ಟು ಮಾಹಿತಿ ನಮಗೆ ನೀಡ್ತದೆ, ಸರಿ ಅಲ್ವಾ? ವಾಟರ್ ಅಂದ್ರೆ ನೀರು, ಇದು ನಾಮಪದ, ನೌನ್. ಎಂಥ ನೀರಿದು? ಬಣ್ಣದ ನೀರ, ಕೊಳಕು ನೀರ, ತೊಳೆಯುವ ನೀರ, ಕುಡಿಯುವ ನೀರ? ಯಾವ ನೀರಿದು? ಇದು ಕುಡಿಯುವ ನೀರು, ಡ್ರಿಂಕಿಂಗ್ ವಾಟರ್. ಬರೀ ನೀರಲ್ಲ, ಕುಡಿಯುವ ನೀರು, ಡ್ರಿಂಕಿಂಗ್ ವಾಟರ್. ಅರ್ಥ ಆಗ್ತುಂಟಾ? ಸೊ ಈ ಡ್ರಿಂಕಿಂಗ್ ಅನ್ನುವ ಪದ ಈ ವಾಕ್ಯದಲ್ಲಿ ಎಜೆಕ್ಟಿವ್ ತರ ಕೆಲಸ ಮಾಡ್ತಾ ಇದೆ. ಡ್ರಿಂಕಿಂಗ್ ಅನ್ನುವಂಥದ್ದು ಈ ವಾಕ್ಯದಲ್ಲಿ ಎಜೆಕ್ಟಿವ್, ಸರಿನಾ? ಯಾಕಂದ್ರೆ ಅದು ನೀರಿನ ಬಗ್ಗೆ ಇನ್ನಷ್ಟು ಮಾಹಿತಿ ನಮಗೆ ಕೊಡ್ತಾ ಇದೆ. ನಾವಿಲ್ಲಿ ಕೇಳ್ತಾ ಇದ್ದೇವೆ, is this drinking water ಅಂತ, ಇದು ಕುಡಿಯುವ ನೀರಾ ಅಂತ ನಾವು ಕೇಳ್ತಾ ಇದ್ದೇವೆ. ಅರ್ಥ ಆಯ್ತಾ? ಇನ್ನು drinking is bad for health ಅಂದ್ರೆ ಕುಡಿಯುವುದು ಆರೋಗ್ಯಕ್ಕೆ ಹಾನಿಕರ ಅಂತ. ಇಲ್ಲಿ ಡ್ರಿಂಕಿಂಗ್ ಅಂದ್ರೆ ಕುಡಿಯುವುದು. ಈ ವಾಕ್ಯದಲ್ಲಿ ಡ್ರಿಂಕಿಂಗ್ ಅನ್ನುವಂಥದ್ದು ಜೆರಂಡ್, ಆಯ್ತಾ? ಕುಡಿಯುವುದು. Drinking is bad for health, ಕುಡಿಯುವುದು ಆರೋಗ್ಯಕ್ಕೆ ಹಾನಿಕರ.
ಸರಿನಾ? ಇಲ್ಲಿ ಕುಡಿಯುತ್ತಾ ಅನ್ನುವ ಅರ್ಥ ಬಂತು, ಅದೇ ಅರ್ಥ ಇಲ್ಲಿ ಬರಲಿಲ್ಲ. ಇದು ಕುಡಿಯುತ್ತಾ ನೀರ ಅಂತ ಹೇಳಲಿಲ್ಲ ನಾವು, ಇದು ಕುಡಿಯುವ ನೀರ ಅಂತ ಕೇಳ್ತು. ಕುಡಿಯುವ, ಡ್ರಿಂಕಿಂಗ್. ಇಲ್ಲಿ ಡ್ರಿಂಕಿಂಗ್ನ ಅರ್ಥ ಕುಡಿಯುವ ಅಂತ ಆಯ್ತು. ಇಲ್ಲಿ drinking is bad for health, ಕುಡಿಯುತ್ತಾ ಆರೋಗ್ಯಕ್ಕೆ ಹಾನಿಕರ ಅಂತಲ್ಲ ವಾಕ್ಯ, ಕುಡಿಯುವುದು ಆರೋಗ್ಯಕ್ಕೆ ಹಾನಿಕರ ಅಂತ. ಇಲ್ಲಿ ಡ್ರಿಂಕಿಂಗ್ ಅನ್ನುವಂಥದ್ದು ಜೆರಂಡ್. ಹಾಗೂ ನಾವು ಇದರ ಬಗ್ಗೆನೇ ಈ ವಿಡಿಯೋಲ್ಲಿ ಕಲಿಯುತ್ತಾ ಇರುವಂಥದ್ದು, ಸರಿನಾ? ಹಾಗಾದರೆ ಏನು ಜೆರಂಡ್ ಅಂದರೆ? ಜೆರಂಡ್ ಅಂದರೆ ವರ್ಬಿನ I N G ರೂಪ. ಜೆರಂಡ್ ಅಂದರೆ ವರ್ಬಿನ I N G ರೂಪ. ಆದರೆ ಈ ವರ್ಬಿನ I N G ರೂಪ ವಾಕ್ಯದಲ್ಲಿ ಒಂದು ನಾಮಪದದ ತರಹ ಕೆಲಸ ಮಾಡ್ತದೆ, ಕ್ರಿಯಾಪದದ ತರ ಅಲ್ಲ. ಅರ್ಥ ಮಾಡ್ಕೊಳ್ಳಿ, ವರ್ಬಿನ I N G ರೂಪನೇ, ಆದರೆ ಒಂದು ವಾಕ್ಯದಲ್ಲಿ ಇದು ನಾಮಪದದ ತರಹ ಕೆಲಸ ಮಾಡ್ತದೆ, ಕ್ರಿಯಾಪದದ ತರಹ ಅಲ್ಲ. ಸರಿನಾ? ಈಗ ಇದನ್ನು ಗುರುತಿಸುವುದು ತುಂಬ ಸುಲಭ ಕನ್ನಡದಲ್ಲಿ. ಯಾಕಂದ್ರೆ ಕನ್ನಡದಲ್ಲಿ ಕ್ರಿಯಾಪದಕ್ಕೆ ಊದು ಸೇರ್ಕೊಳ್ತದೆ. ಜೆರಂಡಾಗಿದ್ರೆ ಕ್ರಿಯಾಪದಕ್ಕೆ ಊದು ಸೇರ್ಕೊಳ್ತದೆ. ಹೀಗೆ ಸೇರ್ಕೊಂಡಾಗ ಅದೊಂದು ಜೆರಂಡ್ ಅಂತ ನಿಮಗೆ ಸುಲಭದಲ್ಲಿ ಗೊತ್ತಾಗ್ತದೆ. ಉದಾಹರಣೆಗೆ ಸ್ವಿಮ್ಮಿಂಗ್ ಅಂದರೆ ಈಜುವುದು, ರೀಡಿಂಗ್ ಅಂದರೆ ಓದುವುದು, ಟ್ರಾವೆಲಿಂಗ್ ಅಂದರೆ ಪ್ರಯಾಣಿಸುವುದು, ರೈಟಿಂಗ್ ಅಂದರೆ ಬರೆಯುವುದು, ಕುಕಿಂಗ್ ಅಂದರೆ ಅಡುಗೆ ಮಾಡುವುದು, ಟೀಚಿಂಗ್ ಅಂದರೆ ಪಾಠ ಮಾಡುವುದು, ಈ ರೀತಿ. ಸರಿನಾ? ಇವೆಲ್ಲವೂ ವರ್ಬಿನ I N G ರೂಪಗಳು. ಆದರೆ ಇವುಗಳನ್ನು ನಾವು ನಾಮಪದದ ತರಹ ಬಳಸಿದರೆ ಇವುಗಳಿಗೆ ನಾವು ಜೆರಂಡ್ ಅಂತ ಹೇಳ್ತೇವೆ. ಸರಿನಾ? ಈಗ ಉದಾಹರಣೆಗಳನ್ನು ನೋಡೋಣ. ನಾಮಪದಗಳು ನಾಮಪದಗಳು ಒಂದು ವಾಕ್ಯದಲ್ಲಿ ಸಬ್ಜೆಕ್ಟ್ ಆಗಿಯೂ ಬರಬಹುದು, ಆಬ್ಜೆಕ್ಟ್ ಆಗಿಯೂ ಬರಬಹುದು, ಪ್ರೆಪೊಸಿಷನ್ನ ಜೊತೆಯೂ ಬರಬಹುದು ಅಂತೆಲ್ಲ ನಿಮ್ಗೆ ಗೊತ್ತುಂಟು ಅಲ್ವಾ? ಈಗ ಮೊದಲಿಗೆ ಒಂದು ವಾಕ್ಯದ ಸಬ್ಜೆಕ್ಟ್ ಆಗಿ ಜೆರಂಡನ್ನ ಹೇಗೆ ಬಳಸ್ತೇವೆ ಅನ್ನೋದನ್ನು ನೋಡೋಣ, ಆಯ್ತಾ? Swimming is a great exercise. ಈಜುವುದು ಒಂದು ಉತ್ತಮ ವ್ಯಾಯಾಮ. ಅರ್ಥ ಮಾಡ್ಕೊಳ್ಳಿ, ಈಜುವುದು ಒಂದು ಉತ್ತಮ ವ್ಯಾಯಾಮ.
ಈಜುವಂತಹ ಒಂದು ಕ್ರಿಯೆ ಒಳ್ಳೆ ವ್ಯಾಯಾಮ ಅಂತ ನಾವು ಹೇಳ್ತಾ ಇದ್ದೇವೆ. ಇಲ್ಲಿ ಯಾರೂ ಈಜ್ತಾ ಇಲ್ಲ, ಆಯ್ತಾ? ಈಜುವುದು ಒಳ್ಳೆ ಕಾರ್ಯಕ್ರಮ, ವ್ಯಾಯಾಮ ಅಂತ ಹೇಳ್ತಾ ಇದ್ದೇವೆ. ಅಂದ್ರೆ swimming is a great exercise ಅಂತ ಇಂಗ್ಲಿಷ್ನಲ್ಲಿ. ಇಲ್ಲಿ ಸ್ವಿಮ್ಮಿಂಗ್ ಅನ್ನುವಂಥದ್ದು ಜೆರಂಡ್, ಸ್ವಿಮ್ಮಿಂಗ್ ಅನ್ನುವಂಥದ್ದು ಜೆರಂಡ್. ಇದೇನು? ಸ್ವಿಮ್ನ I N G ರೂಪ. ಈ ವಾಕ್ಯದಲ್ಲಿ ಸಬ್ಜೆಕ್ಟ್ನ ಜಾಗದಲ್ಲಿ ಬಂದಿದೆ, ಸರಿನಾ? ನೆಕ್ಸ್ಟ್, ರೀಡಿಂಗ್ ಇಂಪ್ರೂವ್ಸ್ ವೊಕ್ಯಾಬುಲರಿ. ಓದುವುದು ಶಬ್ದಕೋಶವನ್ನು ಸುಧಾರಿಸುತ್ತದೆ. ನೋಡಿ, ಯಾರು ಓದುತ್ತಾ ಇಲ್ಲ ಇಲ್ಲಿ. ಓದುತ್ತಾ ಇದ್ದೇನೆ, ಓದುತ್ತಾ ಇಲ್ಲ ಅಂತ ಇಲ್ಲ ಇಲ್ಲಿ ಯಾರು ಓದ್ತಾ ಇಲ್ಲ. ಹಾಗಾದ್ರೆ ಏನು ವಾಕ್ಯದಲ್ಲಿ ಹೇಳ್ತಾ ಇದ್ದೇವೆ ನಾವು? ಓದುವುದು ಶಬ್ದಕೋಶವನ್ನು ಸುಧಾರಿಸುತ್ತದೆ ಅಂತ. Reading improves vocabulary. Read I N G, ವರ್ಬಿನ I N G ರೂಪ. ಇದೇನು ಹೇಳ್ತಾ ಇದೆ? ಓದುವುದು ಅಂತ ಹೇಳ್ತಾ ಇದೆ, ಓದುತ್ತಾ ಅಂತ ಹೇಳ್ತಾ ಇಲ್ಲ. ಇದು ಜೆರಂಡ್ ಹಾಗೂ ಇದು ಸಬ್ಜೆಕ್ಟ್ನ ಜಾಗದಲ್ಲಿ ಬಂದಿದೆ, ಆಯ್ತಾ? Next, painting brings him joy. ಚಿತ್ರಿಸುವುದು ಅವನಿಗೆ ಸಂತೋಷವನ್ನು ತರುತ್ತದೆ. ಚಿತ್ರಿಸುವುದು ಪೇಂಟಿಂಗ್ ಅವನಿಗೆ ಸಂತೋಷವನ್ನು ತರುತ್ತದೆ, ಬ್ರಿಂಗ್ಸ್ ಹಿಮ್ ಜಾಯ್. ಚಿತ್ರಕಲೆ ಅವನಿಗೆ ಸಂತೋಷವನ್ನು ತರುತ್ತದೆ ಅಂತ ಕೂಡ ಹೇಳಬಹುದು, ಆದರೆ ನಿಜವಾಗಿಯೂ ಚಿತ್ರಿಸುವುದು ಅವನಿಗೆ ಸಂತೋಷವನ್ನು ತರುತ್ತದೆ ಅಂತ, ಸರಿನಾ? ಇಲ್ಲಿ ರೀಡಿಂಗ್ ಇಂಪ್ರೂವ್ಸ್ ವೊಕ್ಯಾಬುಲರಿ ಅಂದ್ರೆ ಏನರ್ಥ? ರೀಡಿಂಗ್ ಡಸ್ ಇಂಪ್ರೂವ್ ವೊಕ್ಯಾಬುಲರಿ ಅಂತ. ಪೇಂಟಿಂಗ್ ಬ್ರಿಂಗ್ಸ್ ಹಿಮ್ ಜಾಯ್ ಅಂದ್ರೆ ಏನರ್ಥ? Painting does bring him joy ಅಂತ, ಸರಿನಾ? ಸೊ ಈ ಮೂರು ವಾಕ್ಯಗಳಲ್ಲಿ ಜೆರಂಡ್ ಸಬ್ಜೆಕ್ಟ್ ಆಗಿ ಬಂದಿದೆ. Next, gerund as an object. ಆಬ್ಜೆಕ್ಟ್ನ ಜಾಗದಲ್ಲಿ ಜೆರಂಡ್ ಬಂದರೆ ಹೇಗಿರ್ತದೆ ಅದನ್ನು ನೋಡೋಣ. She enjoys running in the morning. ಅವಳು ಬೆಳಿಗ್ಗೆ ಓಡುವುದನ್ನು ಆನಂದಿಸುತ್ತಾಳೆ. ನೋಡಿ, she enjoys ಇಲ್ಲಿ she subject, enjoys ಅಂದರೆ ಆನಂದಿಸುತ್ತಾಳೆ, ಇದು ಕ್ರಿಯಾಪದ. She enjoys, ಅವಳು ಆನಂದಿಸುತ್ತಾಳೆ. She enjoys ಅಂದರೆ she does enjoy ಅಂತ. ಏನನ್ನ? ರನ್ನಿಂಗ್, ಓಡುವುದನ್ನ, ಓಡುವುದನ್ನ. ಇದು ಇಲ್ಲಿ ಆಬ್ಜೆಕ್ಟ್. She enjoys running, ಅವಳು ಓಡುವುದನ್ನ ಆನಂದಿಸುತ್ತಾಳೆ. ಯಾವಾಗ? ಇನ್ the morning, ಬೆಳಗ್ಗೆ. ಸೊ ಇಲ್ಲಿ ಜೆರಂಡ್ ಆಬ್ಜೆಕ್ಟ್ ಆಗಿ ಬಂದಿದೆ. ಅವಳು ಓಡುತ್ತಾ ಇಲ್ಲ ವಾಕ್ಯದಲ್ಲಿ, ಅವಳು ಓಡುತ್ತಾ ಅಂತಿಲ್ಲ, ಅವಳು ಓಡುವುದನ್ನು ಆನಂದಿಸುತ್ತಾಳೆ ಅಂತ ಇದೆ. ಸರಿನಾ? ಸೊ ನೀವು ರನ್ನಿಂಗ್ ಬಂತು, I N G ರೂಪ ಬಂತು ಅಂದ ತಕ್ಷಣ ಅದನ್ನ ತಾ ಅಂತಾನೆ ಅನುವಾದ ಮಾಡಬಾರ್ದು, ತಪ್ಪಾಗ್ತದೆ ಹಾಗೆ ಮಾಡಿದರೆ. ನೋಡಬೇಕು ಅದು ಏನು ಹೇಳ್ತಾ ಇದೆ ಅಂತ ಹೇಳಿ, ಆಯ್ತಾ? Next, I avoid eating late at night. ನಾನು ತಡರಾತ್ರಿಯಲ್ಲಿ ತಿನ್ನುವುದನ್ನು ತಪ್ಪಿಸುತ್ತೇನೆ. I avoid ಅಂದರೆ ನಾನು ತಪ್ಪಿಸುತ್ತೇನೆ. ಇದು ಸಬ್ಜೆಕ್ಟ್, ಇದು ಕ್ರಿಯಾಪದ. ಏನು ತಪ್ಪಿಸ್ತೇನೆ ನಾನು? ಈಟಿಂಗ್, ತಿನ್ನುವುದನ್ನ, ತಿನ್ನುವುದನ್ನು ತಪ್ಪಿಸ್ತೇನೆ. ಇಲ್ಲಿ ಈಟಿಂಗ್ ಇದು ಜೆರಂಡ್, ಇದು ಆಬ್ಜೆಕ್ಟ್ನ ಜಾಗದಲ್ಲಿ ಬಂದಿದೆ. I avoid eating, ನಾನು ತಿನ್ನುವುದನ್ನು ತಪ್ಪಿಸ್ತೇನೆ. ಯಾವಾಗ? ಲೇಟ್ ಅಟ್ ನೈಟ್, ತಡರಾತ್ರಿಯಲ್ಲಿ. ಸರಿನಾ? He dislikes waiting for others. ಅವನು ಇತರರಿಗಾಗಿ ಕಾಯುವುದನ್ನ ಇಷ್ಟಪಡುವುದಿಲ್ಲ. ಹೀ ಬಂತು, ಡಿಸ್ಲೈಕ್ಸ್ ಬಂತು. ಹಿ ಇಲ್ಲಿ ಸಬ್ಜೆಕ್ಟ್, ಡಿಸ್ಲೈಕ್ಸ್ ಇಲ್ಲಿ ಕ್ರಿಯಾಪದ. ಹಿ ಡಿಸ್ಲೈಕ್ಸ್ ಅಂದರೆ ಅವನು ಇಷ್ಟಪಡುವುದಿಲ್ಲ. ಏನನ್ನ? ವೇಟಿಂಗ್, ಕಾಯುವುದನ್ನ. ಉದು, ಕಾಯುವುದು, ಕಾಯುವುದನ್ನ ಇಷ್ಟಪಡುವುದಿಲ್ಲ. ಇದು ಜೆರಂಡ್, ಆಬ್ಜೆಕ್ಟ್ನ ಜಾಗದಲ್ಲಿ ಬಂದಿದೆ. ಯಾರಿಗೆ? ಫಾರ್ ಅದರ್ಸ್, ಇತರರಿಗೆ. ಆಯ್ತಾ? Next, gerund as an object of a preposition. ಪ್ರೆಪೊಸಿಷನ್ನ ನಂತರ ಜೆರಂಡ್ ಬಂದರೆ ಹೇಗಿರ್ತದೆ ನೋಡೋಣ. They are interested in learning new languages. ಆಯ್ತಾ? ಈಗ ಯಾವಾಗಲೂ ನಾವು ಸರಿಯಾಗಿ ಇಂಗ್ಲೀಷಿಂದ ಕನ್ನಡಕ್ಕೆ ಅನುವಾದ ಮಾಡಲಿಕ್ಕಾಗೋದಿಲ್ಲ, ಬಟ್ ನಿಮಗೆ ಅದು ಏನು ಹೇಳ್ತಾ ಇದೆ ಅನ್ನೋದು ಗೊತ್ತಿರಬೇಕು. ಆಯ್ತಾ? They are interested in learning new languages ಅಂದರೆ ಅವರು ಹೊಸ ಭಾಷೆಗಳನ್ನು ಕಲಿಯಲು ಆಸಕ್ತಿ ಹೊಂದಿದ್ದಾರೆ ಅಂತ.
ನೋಡಿ, they are interested ಅಂದರೆ ಅವರು ಆಸಕ್ತಿ ಹೊಂದಿದ್ದಾರೆ, ಆಯ್ತಾ? ಇನ್ ಲರ್ನಿಂಗ್, ಕಲಿಯುವುದರಲ್ಲಿ, ನ್ಯೂ ಲ್ಯಾಂಗ್ವೇಜಸ್, ಹೊಸ ಭಾಷೆಗಳನ್ನು. ಅವರು ಹೊಸ ಭಾಷೆಗಳನ್ನು ಕಲಿಯುವುದರಲ್ಲಿ ಆಸಕ್ತಿ ಹೊಂದಿದ್ದಾರೆ. ಇಲ್ಲಿ ಇನ್ ಅನ್ನುವಂಥದ್ದು ಪ್ರೆಪೊಸಿಷನ್, ಇದರ ನಂತರ ಲರ್ನಿಂಗ್ ಬಂದಿದೆ. ಈ ಲರ್ನಿಂಗ್ ಅನ್ನುವಂಥದ್ದು ಜೆರಂಡ್. ಆದರೆ ಇದನ್ನು ಅನುವಾದ ಮಾಡುವಾಗ ಕಲಿಯಲು ಅಂತ ಬರ್ತದೆ ಕೆಲವು ಸತಿ. ಹಾಗಾಗಿ ನಿಮಗೆ ಈ ವಾಕ್ಯದ ಬಗ್ಗೆ ಗೊತ್ತಿರಬೇಕು, ಅಥವಾ ಆಬ್ಜೆಕ್ಟ್ ಪ್ರೆಪೊಸಿಷನ್ನ ಆಬ್ಜೆಕ್ಟ್ ಆಗಿ ಬರ್ತದೆ ಅಂತ ಗೊತ್ತಿರಬೇಕು. ಹಾಗೂ ಲರ್ನಿಂಗ್ ಅಂದರೆ ಇಲ್ಲಿ ಕಲಿಯುತ್ತಾ ಅನ್ನುವ ಅರ್ಥ ಅಲ್ಲ ಅಂತ ಗೊತ್ತಿರಬೇಕು. ಇದು ಗೊತ್ತಾಗ್ತದೆ ನಿಮಗೆ ಹೋಗ್ತಾ ಹೋಗ್ತಾ, ಆಯ್ತಾ? ಅವರು ಹೊಸ ಭಾಷೆಗಳನ್ನು ಕಲಿಯಲು ಅಥವಾ ಕಲಿಯುವುದರಲ್ಲಿ ಆಸಕ್ತಿ ಹೊಂದಿದ್ದಾರೆ. He apologised for being late. Apologise ಅಂದರೆ ಕ್ಷಮೆ ಕೇಳು ಅಂತ. He apologised for being late. ತಡವಾಗಿದ್ದಕ್ಕೆ ಕ್ಷಮೆ ಯಾಚಿಸಿದರು ಅಂತ. ಯಾರು? ಅವರು, ಆಯ್ತಾ? ವಾಕ್ಯದಲ್ಲಿ ಅವರು ಅನ್ನುವಂಥದ್ದು ಬರಲಿಲ್ಲ, ಆದರೆ ಇಂಗ್ಲೀಷ್ನಲ್ಲಿ ಹಿ ಅನ್ನುವಂಥದ್ದು ಬಳಸಬೇಕು. He apologised for being late. ಅವರು ತಡವಾಗಿದ್ದಕ್ಕೆ ಕ್ಷಮೆ ಯಾಚಿಸಿದರು. ಇಲ್ಲಿ ಫಾರ್ ಪ್ರೆಪೊಸಿಷನ್, ಬೀಯಿಂಗ್ ಅನ್ನುವಂಥದ್ದು ಜೆರಂಡ್, ಆಯ್ತಾ? ಬೀಯಿಂಗ್ ಲೇಟ್, ತಡವಾದುದಕ್ಕೆ, ತಡವಾದುದಕ್ಕೆ, ತಡವಾಗಿದ್ದಕ್ಕೆ, ಸರಿನಾ? Next, she is thinking about travelling next year. ಅವಳು ಮುಂದಿನ ವರ್ಷ ಪ್ರಯಾಣಿಸುವುದರ ಬಗ್ಗೆ ಅಥವಾ ಪ್ರಯಾಣಿಸುವ ಬಗ್ಗೆ ಯೋಚಿಸುತ್ತಿದ್ದಾಳೆ. She is thinking about travelling next year. ಅವಳು ಮುಂದಿನ ವರ್ಷ ಪ್ರಯಾಣಿಸುವುದರ ಬಗ್ಗೆ ಯೋಚಿಸುತ್ತಿದ್ದಾಳೆ. She is thinking ಅಂದರೆ ಅವಳು ಯೋಚಿಸುತ್ತಿದ್ದಾಳೆ. ಇದು ಜೆರಂಡ್ ಅಲ್ಲ ನೋಡಿ, ಇದು continuous tense. She is thinking, ಅವಳು ಯೋಚಿಸುತ್ತಾ ಇದ್ದಾಳೆ. ಯಾವುದ್ರ ಬಗ್ಗೆ? ಅಬೌಟ್ ಟ್ರಾವೆಲಿಂಗ್. ಇಲ್ಲಿ ಅಬೌಟ್ ಪ್ರೆಪೊಸಿಷನ್, ಟ್ರಾವೆಲಿಂಗ್ ಪ್ರಯಾಣಿಸುವುದರ ಬಗ್ಗೆ ಅಂತ. ನೆಕ್ಸ್ಟ್ ಇಯರ್ ಮುಂದಿನ ವರ್ಷ.
ಸರಿನಾ? Next, gerund as a subject complement. Subject complement ಬಗ್ಗೆ ಎಲ್ಲ ತಲೆಬಿಸಿ ಮಾಡ್ಕೊಳ್ಬೇಡಿ, ಬಟ್ ವಾಕ್ಯ ನೋಡಿ. Her passion is cooking. ಈ ಬಿ ವರ್ಬ್ ನಂತರ ಬರ್ತದೆ ಇದು, ಆಯ್ತಾ? Her passion is cooking. ಅಡುಗೆ ಮಾಡುವುದು ಅವಳ ಭಾವೋದ್ವೇಗ, ಅಂದರೆ ಅವಳಿಗೆ ಇಷ್ಟ ಅಂತ, ಆಯ್ತಾ? ಅಡುಗೆ ಮಾಡುವುದು ಅವಳ ಪ್ಯಾಷನ್. ಇಲ್ಲಿ ಅವಳು ಅಡುಗೆ ಮಾಡ್ತಾ ಇಲ್ಲ, ಈಗ ಅವಳ ಒಂದು ಪ್ಯಾಷನ್ನ ಬಗ್ಗೆ ಹೇಳ್ತಾ ಇದ್ದೇವೆ. ಏನವಳ ಪ್ಯಾಷನ್? ಕುಕಿಂಗ್, ಅಡುಗೆ ಮಾಡುವುದು, ಮಾಡುವುದು, ಅಡುಗೆ ಮಾಡುವುದು ಅವಳ ಪ್ಯಾಷನ್, ಭಾವೋದ್ವೇಗ. ಈ ಕುಕ್ಕಿಂಗ್ ಇಲ್ಲಿ ಸಬ್ಜೆಕ್ಟ್ನ ಕಾಂಪ್ಲಿಮೆಂಟ್. ಏನು ಸಬ್ಜೆಕ್ಟ್ ಕಾಂಪ್ಲಿಮೆಂಟ್ ಅಂದರೆ ಬಿಟ್ಬಿಡಿ, ಯೋಚನೆ ಬೇಡ. ಬಟ್ ಬಿ ವರ್ಬ್ ನಂತರ ಬಂದಿದೆ ಅಷ್ಟೇ. One of his hobbies is reading. ಓದುವುದು ಅವರ ಹವ್ಯಾಸಗಳಲ್ಲಿ ಒಂದು. One of his hobbies is reading. ನೋಡಿ, ಬಿ ವರ್ಬ್ ನಂತರ ಬಂದಿದೆ ರೀಡಿಂಗ್. ಇಲ್ಲಿ ಅವನು ಓದ್ತಾ ಇಲ್ಲ, ಅವನ ಹವ್ಯಾಸಗಳಲ್ಲಿ ಒಂದು ಓದುವುದು ಅಂತ ಹೇಳ್ತಾ ಇದ್ದೇವೆ. ಓದುವುದು ಅವರ ಹವ್ಯಾಸಗಳಲ್ಲಿ ಒಂದು. My favourite activity is hiking. ನನ್ನ ನೆಚ್ಚಿನ ಚಟುವಟಿಕೆ ಪಾದಯಾತ್ರೆ. ಹೈಕಿಂಗ್ ಅಂದರೆ ಬೆಟ್ಟ ಗುಡ್ಡವನ್ನು ಹತ್ತುವಂಥದ್ದು, ಆಯ್ತಾ? My favourite activity is hiking. Hike ಮಾಡುವುದು ನನ್ನ ನೆಚ್ಚಿನ ಚಟುವಟಿಕೆ. ಸರಿನಾ? ಅರ್ಥ ಆಯ್ತಾ? ಇವುಗಳನ್ನು ನೆಗೆಟಿವ್ ವಾಕ್ಯ, ಪ್ರಶ್ನೆ, ನಕಾರಾತ್ಮಕ ಪ್ರಶ್ನೆ, ಪ್ರಶ್ನಾರ್ಥಕ ಪ್ರಶ್ನೆ ಎಲ್ಲದರಲ್ಲಿಯೂ ಬಳಸಬಹುದು. ಉದಾಹರಣೆಗೆ, reading late at night isn't good for your eyes. ತಡರಾತ್ರಿಯಲ್ಲಿ ಓದುವುದು ನಿಮ್ಮ ಕಣ್ಣಿಗೆ ಒಳ್ಳೆಯದಲ್ಲ. ರೀಡಿಂಗ್ ಲೇಟ್, ತಡರಾತ್ರಿಯಲ್ಲಿ ಓದುವುದು, ಇಲ್ಲಿ ರೀಡಿಂಗ್ ಜೆರಂಡ್, ತಡರಾತ್ರಿಯಲ್ಲಿ ಓದುವುದು, reading late at night isn't good for your eyes, ನಿಮ್ಮ ಕಣ್ಣಿಗೆ ಒಳ್ಳೆಯದಲ್ಲ. Do you enjoy swimming in the ocean? ನೀವು ಸಾಗರದಲ್ಲಿ ಈಜುವುದನ್ನು ಆನಂದಿಸುತ್ತೀರಾ? ನೋಡಿ, do you enjoy, ನೀವು ಆನಂದಿಸುತ್ತೀರಾ ಏನನ್ನ? ಸ್ವಿಮ್ಮಿಂಗ್, ಈಜುವುದನ್ನ ಸಾಗರದಲ್ಲಿ, ಇನ್ the ocean.
Isn't cooking at home healthier? ಮನೆಯಲ್ಲಿ ಅಡುಗೆ ಮಾಡುವುದು ಆರೋಗ್ಯಕರವಲ್ಲವೇ? ನೋಡಿ, is cooking not, isn't cooking at home healthier. ಇಲ್ಲಿ ಕುಕಿಂಗ್ ಅಂದರೆ ಅಡುಗೆ ಮಾಡುವುದು ಅಂತ ಅರ್ಥ, ಆಯ್ತಾ? How does learning something difficult feel? ಕಷ್ಟಕರವಾದದ್ದನ್ನು ಕಲಿಯುವುದು ಹೇಗೆ ಅನಿಸುತ್ತದೆ? How does learning, ಕಲಿಯುವುದು, ಸಮಥಿಂಗ್ ಡಿಫಿಕಲ್ಟ್, ಕಷ್ಟಕರವಾದದ್ದನ್ನು, ಆಯ್ತಾ? ಸೊ ಈ ರೀತಿ ಎಲ್ಲ ಸ್ಟ್ರಕ್ಚರ್ಗಳನ್ನು ಇವುಗಳನ್ನು ಬಳಸ್ತೇವೆ. ಅರ್ಥ ಆಯ್ತಾ? ಸರಿ, ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ಒಂದು ಎಕ್ಸಸೈಸ್ ಕೊಡ್ತಾ ಇದ್ದೇನೆ. ಈ ವಾಕ್ಯಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿ ಯಾವ ಪದ ಜೆರಂಡ್ ಅಂತ ನೀವು ಹೇಳಬೇಕು, ಸರಿನಾ?